ನಮಸ್ಕಾರ ಸ್ನೇಹಿತರೆ, GCV ಚಾನಲ್ಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ರಾತ್ರಿಯ ಕೃತಜ್ಞತೆಯ ಅಭ್ಯಾಸ ಮಾಡುತ್ತಿದ್ದೇವೆ. ನಿಮ್ಮ ಜೀವನದಲ್ಲಿ ಸಾಕಷ್ಟು ವಿಘ್ನಗಳು, ಸೋಲುಗಳು, ನಷ್ಟಗಳಿಗೆ ಇದು ಸಹ ಒಂದು ಕಾರಣ, ನಿಮ್ಮಲ್ಲಿ ಕೃತಜ್ಞತೆಯ ಭಾವನೆ ಇಲ್ಲದೆ ಇರುವುದು. ಕೃತಜ್ಞತೆ ಎಂದರೆ ಒಬ್ಬ ವ್ಯಕ್ತಿಯು ತನಗೆ ಲಭಿಸಿದ ಅಥವಾ ಲಭಿಸಿರುವ ಸೌಲಭ್ಯಕ್ಕೆ ಪ್ರತಿಯಾಗಿ ನೀಡುವ ಧನ್ಯವಾದ ಎಂದು ಅರ್ಥ. ನಿಮಗೆ ಸಹಾಯ ಮಾಡಿದವರಿಗೆ ಧನ್ಯವಾದಗಳನ್ನು ಬಯಸುವ ಭಾವನೆ, ಧನ್ಯತೆಯ ಭಾವನೆ, ಕೃತಜ್ಞತಾ ಭಾವನೆ. ವಿಶೇಷ ಸೂಚನೆ: ಈ ಕೃತಜ್ಞತೆಯ ಅಭ್ಯಾಸ ಯಾವಾಗ ಬೇಕಾದರೂ ಮಾಡಬಹುದು, ಆದರೆ ರಾತ್ರಿ ಮಲಗುವುದಕ್ಕೂ ಮುನ್ನ ಮಾಡಿದರೆ ಅದು ಹೆಚ್ಚು ಪರಿಣಾಮಕಾರಿ. ಈ ವಿಡಿಯೋ ಮುಖ್ಯ ಉದ್ದೇಶ ನಿಮ್ಮಲ್ಲಿ ಮರೆಯಾಗಿರುವ ಕೃತಜ್ಞತೆಯನ್ನು ಮರಳಿ ತರುವುದು ಅಥವಾ ಆಗಲೇ ನಿಮ್ಮಲ್ಲಿ ಇರುವ ಕೃತಜ್ಞತೆಯನ್ನು ಮತ್ತಷ್ಟು ವೃದ್ಧಿ ಮಾಡುವುದು. ನೀವು ಇದನ್ನು ಸರಿಯಾಗಿ ಒಂದು ದಿನವೂ ತಪ್ಪದೆ ಅಭ್ಯಾಸ ಮಾಡಿದರೆ ಕೇವಲ 30 ದಿನಗಳಲ್ಲಿ ನಿಮ್ಮ ಜೀವನ ಬೇರೆಯದೇ ರೀತಿ ಸಾಗುತ್ತದೆ. ಅದು ನಿಮ್ಮ ಅನುಭವಕ್ಕೂ ಸಹ ಬರುತ್ತದೆ. ಇದರ ಮೇಲೆ ಯಾವ ಅನುಮಾನವೂ ಬೇಡ. ನಾನು ಇದನ್ನು ಅಭ್ಯಾಸ ಮಾಡಿ ನಂತರ ನನ್ನ ಸ್ನೇಹಿತರು, ಸಹೋದ್ಯೋಗಿಗಳು, ಇತರರಿಗೆ ಹೇಳಿ ಅವರು ಅಭ್ಯಾಸ ಮಾಡಿ ಅವರ ಜೀವನದಲ್ಲಿ ಮಹತ್ತರ ಬದಲಾವಣೆ ಬಂದ ಮೇಲೆ ನಿಮಗೆ ಇದನ್ನು ಹೇಳುತ್ತಿದ್ದೇನೆ. ಯಾರು ತಮಗೆ ಆಗಲೇ ಇರುವ ಸುಖ ಶ್ರೀಮಂತಿಕೆಯನ್ನು ಗುರುತಿಸದೆ ಸದಾ ನನಗೆ ಅದು ಇಲ್ಲ ಇದು ಇಲ್ಲ ಎಂದು ಕೊರಗುವರು, ಅವರು ಬಡತನ ಮತ್ತು ತೊಂದರೆಗಳ ಜೊತೆ ಜೀವನ ನಡೆಸುವರು. ನಾನು ಕಾಲೇಜಿನ ಲೆಕ್ಚರರ್ ಆಗಿ ಕೆಲಸ ಮಾಡುವಾಗ ನನಗೆ ತಿಂಗಳಿಗೆ 2000 ರೂಪಾಯಿ ಸಂಬಳ ಬರುತ್ತಿತ್ತು. ಆಗಲೂ ಸಹ ನಾನು ಕೋಟ್ಯಾಧಿಪತಿಯ ರೀತಿ ಜೀವಿಸುತ್ತಿದ್ದೆ. ನಂತರ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುವಾಗಲೂ ಸಹ ಕೋಟ್ಯಾಧಿಪತಿ. ಆದರೆ ನನ್ನ ಜೊತೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡುವ ಸಾಕಷ್ಟು ಜನ ನನ್ನ ಸಹೋದ್ಯೋಗಿಗಳು ಅವರಿಗೆ ಆಗಲೇ ಇರುವ ಶ್ರೀಮಂತಿಕೆಯನ್ನು ಗುರುತಿಸದೆ ಸದಾ ಕೊರಗುತ್ತಾ ಜೀವಿಸುವುದನ್ನು ನಾನು ನೋಡಿದ್ದೇನೆ. ಅದೇ ಕಾರಣಕ್ಕೆ ಅವರಿಗೆ ಜೀವನದಲ್ಲಿ ಸಾಕಷ್ಟು ತೊಂದರೆಗಳ ಜೊತೆಗೆ ಮಾನಸಿಕ ಮತ್ತು ದೈಹಿಕ ಅನಾರೋಗ್ಯಗಳು ಕಾಡುತ್ತಿದ್ದವು. ನಿಮಗೆ ತಿನ್ನಲು 2 ಹೊತ್ತು ಊಟ, ಧರಿಸಲು 2 ಜೊತೆ ಬಟ್ಟೆ, ಮಲಗಲು 6 ಅಡಿ 3 ಅಡಿ ಜಾಗ ಇದ್ದರೆ ನೀವೇ ಶ್ರೀಮಂತರು. ಮೊದಲು ನಿಮಗೆ ಇರುವ ಆ ಸುಖ ಶ್ರೀಮಂತಿಕೆಯನ್ನು ಗುರುತಿಸಿ. ಬರೀ ಇಲ್ಲದೆ ಇರುವುದನ್ನೇ ಮನದಲ್ಲಿ ನೆನೆದು ಕೊರಗುತ್ತಾ ಜೀವನ ಪೂರ್ತಿ ನೀವು ಎಷ್ಟೇ ಪೂಜೆ, ಪ್ರಾರ್ಥನೆ, ಯಾಗ, ಯಜ್ಞ ಮಾಡಿದರೂ, ಸಂಕಲ್ಪಗಳನ್ನು ಮಾಡಿದರೂ ನೀವು ಶ್ರೀಮಂತರಾಗಲು ಸಾಧ್ಯವಿಲ್ಲ. ಮೊದಲು ನಿಮಗೆ ಆಗಲೇ ಇರುವ ಶ್ರೀಮಂತಿಕೆಯನ್ನು ಗುರುತಿಸಿ ಆನಂದಿಸಿ. ಆಗ ಮಾತ್ರ ನಿಮ್ಮ ಕಡೆಗೆ ಮತ್ತಷ್ಟು ಶ್ರೀಮಂತಿಕೆ ಹರಿದು ಬರುತ್ತದೆ.
ಕೃತಜ್ಞತೆ ನಿಮಗೆ ನಿಜವಾಗಿ ಏಕೆ ಇರಬೇಕು ಎಂದು ತಿಳಿಯಲು ಎರಡು ಚಿಕ್ಕ ಉದಾಹರಣೆ ನೀಡಲು ಬಯಸುತ್ತೇನೆ. ನಿಮ್ಮ ಏರಿಯಾದಲ್ಲಿ ಕೆಲವು ಜನ ಚಿಕ್ಕ ಮಕ್ಕಳಿಗೆ ಆಗಾಗ ಚಾಕೊಲೇಟ್, ಆಟಿಕೆ ಕೊಡುತ್ತೀರಿ ಎಂದು ಭಾವಿಸಿ. ಆ ಮಕ್ಕಳು ನಿಮ್ಮ ಸಹಾಯಕ್ಕೆ ಸ್ವಲ್ಪವೂ ಕೃತಜ್ಞತೆ ಸಲ್ಲಿಸದೆ ನಮಗೆ ಯಾರು ಏನೂ ಕೊಡುವುದಿಲ್ಲ ಎಂದು ಹೇಳಿಕೊಂಡು ತಿರುಗಾಡುತ್ತಿದ್ದರೆ ಮತ್ತು ಆ ಮಕ್ಕಳು ನೀವು ಮಾಡಿದ ಆ ಸಹಾಯವನ್ನು ಸ್ವಲ್ಪವೂ ಗೌರವಿಸದೆ ನೀವು ಏನೂ ಸಹಾಯ ಮಾಡಿಲ್ಲ ಎನ್ನುವ ರೀತಿ ಅವರ ನಡವಳಿಕೆ ಇದ್ದರೆ ನೀವು ಅವರಿಗೆ ಮತ್ತೆ ಚಾಕೊಲೇಟ್ ಅಥವಾ ಆಟಿಕೆಗಳನ್ನು ಕೊಡುವಿರೇ? ನೀವು ಅವರಿಗೆ ಮಾಡುವ ಎಲ್ಲ ಸಹಾಯವನ್ನು ನಿಲ್ಲಿಸುತ್ತೀರಿ. ಏಕೆಂದರೆ ನಿಮ್ಮಿಂದ ಆಗಲೇ ಅವರು ಪಡೆದ ಸಹಾಯಕ್ಕೆ ಸ್ವಲ್ಪವೂ ಕೃತಜ್ಞತೆ ಸಲ್ಲಿಸುವ ಗುಣ ಅವರ ಬಳಿ ಇಲ್ಲ ಎನ್ನುವ ಕಾರಣಕ್ಕೆ. ಅದೇ ರೀತಿ ನಿಮಗೆ ದೇವರು ಈ ಪ್ರಕೃತಿ, ಜನ ಮತ್ತು ಸಮಾಜವನ್ನು ಬಳಸಿಕೊಂಡು ನಿಮಗೆ ಆಗಲೇ ಸಾಕಷ್ಟು ಕೊಟ್ಟಿದ್ದಾನೆ. ನೀವು ಪಡೆದ ಆ ಎಲ್ಲ ಸಹಾಯಕ್ಕೆ ಸ್ವಲ್ಪವೂ ಕೃತಜ್ಞತೆ ಸಲ್ಲಿಸದೇ ಇದ್ದರೆ ನಿಮಗೆ ಆ ದೇವರು ಹೇಗೆ ಮತ್ತೆ ಹೊಸ ಸಹಾಯ ಮಾಡುವನು? ನೀವೇ ಯೋಚಿಸಿ. ಇನ್ನೊಂದು ಉದಾಹರಣೆ ತಿಳಿದ ಮೇಲೆ ನಾವು ಕೃತಜ್ಞತೆಯ ಅಭ್ಯಾಸವನ್ನು ಮಾಡೋಣ. ನೀವು ಒಬ್ಬರಿಂದ ಹಣ ಪಡೆದು ಆ ಹಣವನ್ನು ಹಿಂತಿರುಗಿಸದೆ ಮತ್ತೆ ಹೋಗಿ ಅವರ ಬಳಿ ಹಣ ಕೇಳಿದರೆ ಅವರು ನಿಮಗೆ ಮೊದಲು ಪಡೆದ ಹಣ ವಾಪಸ್ ಕೊಟ್ಟರೆ ಆಮೇಲೆ ನಿನ್ನ ಹೊಸ ಬೇಡಿಕೆಯ ಬಗ್ಗೆ ಯೋಚಿಸುತ್ತೇನೆ ಎನ್ನುವರು. ಅದೇ ರೀತಿ ನೀವು ನಿಮ್ಮ ಜೀವನದಲ್ಲಿ ಆಗಲೇ ಪಡೆದ ಸಾಕಷ್ಟು ಸಹಾಯಕ್ಕೆ ಮೊದಲು ಕೃತಜ್ಞತೆಯನ್ನು ಸಲ್ಲಿಸಿ, ಆಗ ನಿಮಗೆ ಹೊಸದನ್ನು ಪಡೆಯುವ ಅರ್ಹತೆ ಬರುತ್ತದೆ. ನೀವು ಈ ಕೃತಜ್ಞತೆಯ ಅಭ್ಯಾಸವನ್ನು ದಿನವೂ ರಾತ್ರಿ ಮಲಗುವ ಮುನ್ನ ಅಭ್ಯಾಸ ಮಾಡಿ. ಒಂದು ದಿನವೂ ತಪ್ಪದೆ 30 ದಿನ ಅಭ್ಯಾಸ ಮಾಡಿ ನೋಡಿ. ಈ ಅಭ್ಯಾಸ ನಿಮಗೆ ಇಷ್ಟವಾದರೆ 30 ದಿನಗಳ ನಂತರವೂ ಅಭ್ಯಾಸ ಮಾಡಿ. ದಿನವೂ ಅಭ್ಯಾಸ ಮಾಡುವ ಸಮಯದಲ್ಲಿ ಮೊದಲಿನ ವಿವರಣೆ ಕೇಳುವುದು ಬೇಡ ಎಂದರೆ ವಿಡಿಯೋ ಫಾರ್ವರ್ಡ್ ಮಾಡಿ ನೇರವಾಗಿ ಕೃತಜ್ಞತೆಯ ಅಭ್ಯಾಸವನ್ನು ಮಾಡಿ. ಈಗ ನಾನು ಒಂದೊಂದೇ ಕೃತಜ್ಞತೆ ಹೇಳುತ್ತಾ ಹೋಗುತ್ತೇನೆ, ನೀವು ಮನದಲ್ಲಿ ಅದನ್ನು ಹೇಳಿಕೊಳ್ಳಿ. ಮುಖ್ಯವಾದ ಸೂಚನೆ: ನೀವು ಕೃತಜ್ಞತೆ ಸಲ್ಲಿಸುವಾಗ ಆ ಕೃತಜ್ಞತೆಗಳು ಅವರಿಗೆ ನಿಜವಾಗಿ ತಲುಪಿದ ಹಾಗೆ ಮನದಲ್ಲಿ ಭಾವಿಸಿ, ನಿಮ್ಮ ಹೃದಯದಲ್ಲಿ ಅದನ್ನು ಫೀಲ್ ಆಗಿ ಸ್ನೇಹಿತರೆ. ಸಾಧ್ಯವಾದರೆ ನೀವು ಕೃತಜ್ಞತೆ ಸಲ್ಲಿಸುವ ಆ ಜನರ ಪಾದಗಳಿಗೆ ನೀವು ನಮಸ್ಕಾರ ಮಾಡಿ ಅವರಿಗೆ ಕೃತಜ್ಞತೆ ಸಲ್ಲಿಸಿದಂತೆ ಮನದಲ್ಲಿ ಭಾವಿಸಿ. ನೀವು ನಿಮ್ಮ ಹೃದಯದಲ್ಲಿ ಭಾವಿಸಿ ಸಲ್ಲಿಸುವ ಕೃತಜ್ಞತೆಗಳು ಖಂಡಿತವಾಗಿ ಅವರನ್ನು ಸೇರುತ್ತವೆ. ಹಾಗಾಗಿ ಪ್ರತಿ ಕೃತಜ್ಞತೆ ಸಲ್ಲಿಸುವ ವೇಳೆ ಹೃದಯದಲ್ಲಿ ಅದನ್ನು ಫೀಲ್ ಆಗಿ ಸ್ನೇಹಿತರೆ.
ಕೃತಜ್ಞತೆಗಳು. ನನ್ನ ಬಾಲ್ಯದಲ್ಲಿ ನನಗೆ ಸಹಾಯ ಮಾಡಿದ ಎಲ್ಲ ನನ್ನ ಸ್ನೇಹಿತರಿಗೆ ನನ್ನ ಕೃತಜ್ಞತೆಗಳು. ನನ್ನ ಶಾಲೆ ಕಾಲೇಜಿನಲ್ಲಿ ನನಗೆ ಪಾಠ ಮಾಡಿದ ಎಲ್ಲ ಶಿಕ್ಷಕರಿಗೆ ನನ್ನ ಕೃತಜ್ಞತೆಗಳು. ನನ್ನ ಬಾಲ್ಯದಲ್ಲಿ ನನ್ನನ್ನು ಪ್ರೀತಿಯಿಂದ ನೋಡಿಕೊಂಡ ಜನರಿಗೆ, ನನಗೆ ತಿನ್ನಲು ಒಳ್ಳೆಯ ತಿಂಡಿ ತಿನಿಸು ನೀಡಿದ ಎಲ್ಲ ನನ್ನ ಸ್ನೇಹಿತರು, ಸಂಬಂಧಿಕರು ಮತ್ತು ಅಪರಿಚಿತರಿಗೆ ನನ್ನ ಕೃತಜ್ಞತೆಗಳು. ನನಗೆ ಶಾಲಾ ಕಾಲೇಜು ದಿನಗಳಲ್ಲಿ ನನ್ನ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ ನನ್ನ ಸ್ನೇಹಿತರು, ಶಿಕ್ಷಕರು ಮತ್ತು ಇತರರಿಗೆ ನನ್ನ ಕೃತಜ್ಞತೆಗಳು. ನಾನು ದಿನವೂ ವಾಸಿಸುವ ಮನೆಯನ್ನು ನಿರ್ಮಾಣ ಮಾಡಿ ಅವರ ಬೆವರು ಮತ್ತು ರಕ್ತ ಹರಿಸಿ ನಮಗೆ ವಾಸಿಸಲು ಮನೆಯ ಸೌಕರ್ಯವನ್ನು ಮಾಡಿಕೊಟ್ಟ ಕಾರ್ಮಿಕರಿಗೆ ನನ್ನ ಕೃತಜ್ಞತೆಗಳು. ನೀವು ಇರುವ ಮನೆ ಸ್ವಂತದ್ದೇ ಆಗಿರಲಿ ಅಥವಾ ಬಾಡಿಗೆ ಮನೆಯೇ ಆಗಿರಲಿ, ಆ ಮನೆಯ ನಿರ್ಮಾಣ ಮಾಡಿದ ಕಾರ್ಮಿಕರ ಶ್ರಮಕ್ಕೆ ನೀವು ಧನ್ಯವಾದ ಮತ್ತು ಕೃತಜ್ಞತೆಗಳನ್ನು ಅರ್ಪಿಸಿ. ನನ್ನ ಬಾಲ್ಯದಿಂದಲೂ ಇಲ್ಲಿಯ ತನಕ ನನಗೆ ಅನಾರೋಗ್ಯ ಸಮಯದಲ್ಲಿ ಚಿಕಿತ್ಸೆ ನೀಡಿದ ಡಾಕ್ಟರ್, ಸಿಸ್ಟರ್ ಮತ್ತು ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗೆ ನನ್ನ ಕೃತಜ್ಞತೆಗಳು. ನಾನು ನಡೆದಾಡುವ ರಸ್ತೆ ನಿರ್ಮಾಣ ಮಾಡಿದ, ನಾನು ಬಳಸಲು ನೀರಿನ ಸಂಪರ್ಕ ನೀಡಿದ ಹಾಗೂ ವಿದ್ಯುತ್ ಶಕ್ತಿ ನೀಡಿ ಸಹಾಯ ಮಾಡಿದ ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ನಿಮ್ಮ ಆ ಶ್ರಮವೇ ನನಗೆ ಒಳ್ಳೆಯ ಜೀವನ ನಡೆಸಲು ಸಹಾಯ ಮಾಡಿದೆ. ಎಲ್ಲರಿಗೂ ನನ್ನ ಧನ್ಯವಾದಗಳು. ನಾನು ನಿತ್ಯವೂ ಬಳಸುವ ಸೋಪು, ಪೇಸ್ಟು, ಇತರೆ ನಿತ್ಯ ಬಳಕೆಯ ವಸ್ತುಗಳನ್ನು ತಯಾರಿಸಿದ, ಅವುಗಳನ್ನು ಸಾಗಿಸಿದ, ಅವುಗಳನ್ನು ನಮಗೆ ಮಾರಾಟ ಮಾಡಿದ ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ನಾನು ಧರಿಸುವ ಬಟ್ಟೆ, ನಾನು ಬಳಸುವ ಹಾಸಿಗೆ, ಹೊದಿಕೆಗೆ ಬೇಕಾದ ಹತ್ತಿ, ಉಣ್ಣೆ, ನೂಲನ್ನು ಉತ್ಪಾದನೆ ಮಾಡಿದ ರೈತರಿಗೆ, ಅವುಗಳನ್ನು ತಯಾರಿ ಮಾಡಿದ ನೇಕಾರರಿಗೆ ಮತ್ತು ವ್ಯಾಪಾರಿಗಳಿಗೆ ಎಲ್ಲರಿಗೂ ನನ್ನ ಕೃತಜ್ಞತೆಗಳು.
ನಾನು ದಿನವೂ ಮನೆಯಲ್ಲಿ ಬಳಸುವ ಪೀಠೋಪಕರಣವನ್ನು ತಯಾರಿಸಿದ ಎಲ್ಲ ಕಾರ್ಮಿಕರಿಗೆ ನನ್ನ ಕೃತಜ್ಞತೆಗಳು. ನಾನು ಬಳಸುವ ಮೊಬೈಲ್, ಟಿವಿ, ಇಂಟರ್ನೆಟ್, ವಾಚ್, ವಾಹನವನ್ನು ಎಲ್ಲವನ್ನು ತಯಾರಿಸಿದ, ಸಾಗಿಸಿದ, ಅವುಗಳನ್ನು ನಮಗೆ ತಲುಪಿಸಿದ ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ನನ್ನ ಜೀವನದಲ್ಲಿ ಮನರಂಜನೆ ನೀಡಿ ನನ್ನನ್ನು ಸಂತೋಷಗೊಳಿಸಿದ ಎಲ್ಲ ಕಲಾವಿದರಿಗೆ ನನ್ನ ಕೃತಜ್ಞತೆಗಳು. ನನ್ನ ಜೀವನದಲ್ಲಿ ಬಂದ ತೊಂದರೆ, ಕಷ್ಟ ಮತ್ತು ನಷ್ಟದಿಂದ ಹೊರಬರಲು ನನಗೆ ಸಹಾಯ ಮಾಡಿದ ಸ್ನೇಹಿತರು, ಹಿತೈಷಿಗಳು ಮತ್ತು ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು ಮತ್ತು ಕೃತಜ್ಞತೆಗಳು. ನಾನು ದಿನವೂ ಸೇವಿಸುವ ಆಹಾರಕ್ಕೆ ಬೇಕಾದ ಹಾಲು, ಮೊಸರು, ಧಾನ್ಯ, ತರಕಾರಿ ಮತ್ತು ಹಣ್ಣುಗಳನ್ನು ಬೆಳೆದ ಎಲ್ಲ ರೈತರಿಗೆ ನನ್ನ ಕೃತಜ್ಞತೆಗಳು. ನನ್ನನ್ನು ಆರೋಗ್ಯವಾಗಿ, ಜೀವಂತವಾಗಿ ಇಡಲು ಕಾರಣವಾಗಿರುವ ಈ ಪ್ರಕೃತಿ, ಪ್ರಾಣಿ, ಪಕ್ಷಿ, ಗಿಡ, ಮರ, ನದಿ, ಬೆಟ್ಟಗಳಿಗೆ ನನ್ನ ಕೃತಜ್ಞತೆಗಳು. ನನ್ನ ದೇಹವನ್ನು ಸಮತೋಲನದಲ್ಲಿ ನೋಡಿಕೊಳ್ಳುವ ಪಂಚಭೂತಗಳಾದ ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶಕ್ಕೆ ನನ್ನ ಕೃತಜ್ಞತೆಗಳು. ಎಲ್ಲ ಜೀವರಾಶಿಯನ್ನು ಸಮತೋಲನದಲ್ಲಿ ನೋಡಿಕೊಳ್ಳುವ ಸೂರ್ಯ, ಚಂದ್ರರಿಗೆ ನನ್ನ ಕೃತಜ್ಞತೆಗಳು. ನನಗೆ ಶಕ್ತಿ, ಬುದ್ಧಿ, ಜ್ಞಾನ ನೀಡಿ ನನ್ನ ಜೀವನವನ್ನು ಇಲ್ಲಿಯವರೆಗೂ ಮುನ್ನಡೆಸಿದ ಎಲ್ಲ ಗುರುಗಳು ಮತ್ತು ದೇವರಿಗೆ ನನ್ನ ಕೃತಜ್ಞತೆಗಳು. ದಿನದ ಎಲ್ಲ ಕೆಲಸ ಕಾರ್ಯದಲ್ಲಿ ನನಗೆ ಸಹಾಯ ಮಾಡುವ ನನ್ನ ಈ ದೇಹಕ್ಕೆ ಕೃತಜ್ಞತೆಗಳು. ಈ ದಿನ ಬೆಳಿಗ್ಗೆಯಿಂದ ಸಂಜೆಯವರೆಗೆ ನಿಮಗೆ ಸಹಾಯ ಮಾಡಿದ ಅಂಗಡಿ, ವಾಹನ, ಆಫೀಸ್ ಹೀಗೆ ವಿವಿಧ ಕ್ಷೇತ್ರದಲ್ಲಿ ಕೆಲಸ ಮಾಡುವ ಜನರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ.
ಮತ್ತು ನೀವು ಇಂದು ಭೇಟಿ ಮಾಡಿದ ಆಪ್ತರು ಮತ್ತು ಅಪರಿಚಿತರನ್ನು ಮನದಲ್ಲಿ ನೆನೆದು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ಹಾಗೂ ಇಂದು ನೀವು ಮಾಡಿದ ಊಟವನ್ನು ತಯಾರಿಸಿದ ಮತ್ತು ಅದನ್ನು ನಿಮಗೆ ನೀಡಿದ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸಿ. ನಿಮ್ಮ ಜೀವನದಲ್ಲಿ ನಿಮಗೆ ಸಹಾಯ ಮಾಡಿದ ಎಲ್ಲರನ್ನೂ ಮನದಲ್ಲಿ ನೆನೆದು ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸಿ. ಎಲ್ಲರಿಗೂ ನನ್ನ ಧನ್ಯವಾದಗಳು. ಎಲ್ಲರಿಗೂ ನನ್ನ ಧನ್ಯವಾದಗಳು. ಎಲ್ಲರಿಗೂ ನನ್ನ ಧನ್ಯವಾದಗಳು. ಶುಭರಾತ್ರಿ ಸ್ನೇಹಿತರೆ.